ಮಾಡಿದ್ದಲ್ಲ, ಸಕ್ಕರೆ ಕಾರ್ಖಾನೆಯ ಮಾಲೀಕರು ಇದ್ದು ಕೈವಾಡ ಇದ್ರೂ ಇರಬಹುದು ಅಂತ. ಸದ್ಯಕ್ಕೆ ಸ್ವಲ್ಪ ಪರಿಸ್ಥಿತಿ ಹತೋಟಿಗೆ ಬಂದಂತೆ ಕಾಣಿಸ್ತಾ ಇದೆ. ಹತ್ತರಗಿ ಟೋಲ್ನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಆದ್ರೆ ಆ ಕಿಡಿಗೇಡಿಗಳು ಯಾರು ಬಂದು ಸೇರ್ಕೊಂಡು ಈ ರೀತಿಯಾಗಿ ಸಾರ್ವಜನಿಕ ಸಾರಿಗೆಗಳ ಮೇಲೆ, ಜೊತೆಗೆ ಅಲ್ಲಿದ್ದಂತಹ ಜನರ ಮೇಲೆ ಆಗ್ಬೋದು, ವೆಹಿಕಲ್ಸ್ ಮೇಲೆ, ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ರು. ಅವ್ರು ಯಾರು, ಎಲ್ಲಿಂದ ಬಂದಿದ್ದು, ಯಾರು ಕಳಿಸಿದ್ದು ಅನ್ನೋದು ಗೊತ್ತಾಗ್ಬೇಕಿದೆ. ಅವ್ರ ಉದ್ದೇಶ ಏನಾಗಿತ್ತು ಅನ್ನೋದು ಕೂಡ. ಕಲ್ಲು ತೂರಾಟದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ರಸ್ತೆಯಲ್ಲಿ ಒಂದು ಬುಟ್ಟಿಗಟ್ಲೆ ಕಲ್ಲು ಬಿದ್ದಿದ್ದಾವೆ. ಆ ಮಟ್ಟಕ್ಕೆ ಕಲ್ಲು ತೂರಾಟ ಮಾಡಿದ್ದಾರೆ. ರೈತರ ಶಾಂತಿಯುತ ಪ್ರತಿಭಟನೆಯ ಮಧ್ಯೆ ಬಂದಿರುವಂತ ಕಿಡಿಗೇಡಿಗಳು ಯಾರಿವ್ರು? ಹೊರಗಿನಿಂದ ಬಂದ್ರ, ಯಾರಾದ್ರೂ ಕಳ್ಸಿದ್ರ, ಉದ್ದೇಶ ಏನಾಗಿತ್ತು? ಈ ರೀತಿಯಾಗಿ ರೈತರ ಪ್ರತಿಭಟನೆಯನ್ನ ಹದಗೆಡಿಸೋದ ಕಾರಣ ಆಗಿತ್ತ ಏನು ಅಂತ. ರೈತರು ಹತ್ತು ದಿನಗಳಿಂದನೂ ಕೂಡ ಬೇರೆ ಬೇರೆ ಕಡೆ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಕೆಲವು ಕಡೆ ಒಂಬತ್ತು ದಿನಕ್ಕೆ ಕಾಲಿಟ್ಟಿದೆ, ಕೆಲವು ಕಡೆ ಎಂಟು ದಿನ. ಅಲ್ಲಿ ಎಲ್ಲೂ ಕೂಡ ಇಂಥ ಘಟನೆಗಳಾಗಿಲ್ಲ. ಕಾರಣ ಅವ್ರ ಉದ್ದೇಶ ಏನು? ನಾವು ಬೆಳೆದಿರುವಂಥ ಕಬ್ಬಿಗೆ ಕಬ್ಬನ್ನ ನೀವು ತೆಗೆದುಕೊಳ್ತೀರಿ, ಆದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಿಗದಿತ ಬೆಲೆ ಆಗ್ಬೇಕು, ದರ ಆಗ್ಬೇಕು. ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ರೆ ನಮಗ್ ಲಾಸ್ ಆಗುತ್ತೆ. ಇದರಿಂದ ನೀವು ವಿದ್ಯುತ್ ಉತ್ಪಾದನೆ ಮಾಡ್ತೀರಿ, ಎಥೆನಾಲ್ ಉತ್ಪಾದನೆ ಮಾಡ್ತೀರಿ, ಸಕ್ಕರೆ ಉತ್ಪಾದನೆ ಮಾಡ್ತೀರಿ.
ಏನು ಈ ಒಂದು ಕಲ್ಲು ತೂರಾಟ ಆಗಿರ್ತಕ್ಕಂಥದ್ದು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಹೆದ್ದಾರಿ ಮೇಲ್ಗಡೆ ಇರ್ತಕ್ಕಂಥ ಮೇಲ್ಸೇತುವೆ ಏನಿದೆ ಅಲ್ಲಿಂದ ಮೊದಲಿಗೆ ಕಲ್ಲು ತೂರಾಟಗಳಾಗುತ್ತೆ. ತದನಂತರ ಏನು ಪೊಲೀಸರನ್ನ ಟಾರ್ಗೆಟ್ ಮಾಡಿ ಒಂದು ಕಲ್ಲು ತೂರಾಟನ ಕಿಡಿಗೇಡಿಗಳು ಮಾಡ್ತಾರೆ. ನಿರಂತರವಾಗಿ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ರಿಂದ ಪೊಲೀಸರು ಕೂಡ ದಿಕ್ಕಾಪಾಲಾಗಿ ಓಡಿ ಹೋಗುವಂಥದ್ದು. ಯಾಕಂದರೆ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಒಂದು ಕಡೆ ಪ್ರತಿಭಟನೆಗೆ ರೈತರು ಸೇರುತ್ತ ಸೇರಿದ್ರು, ಜೊತೆಗೆ ಶಾಂತಿಯುತವಾಗಿ ಒಂದು ಕಡೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ಕೆಲವೊಂದಿಷ್ಟು ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ರಿಂದ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣ ಒಂದು ಏನು ರಣಾಂಗಣವಾಗಿ ಪರಿಣಾಮಗೊಂಡಿತ್ತು. ಜೊತೆಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಪೊಲೀಸರು ಆಗಿರ್ಬೋದು, ಪ ಯಾವ್ದು ಯಾವ್ದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಎಲ್ಲಿಯೂ ಕೂಡ ಪೊಲೀಸ್ ಸಿಬ್ಬಂದಿಗಳು ಅಷ್ಟು ಸಂಖ್ಯೆಯಲ್ಲಿ ಕಾಣ್ತಾ ಇಲ್ಲ. ಮತ್ತೊಂದು ಕಡೆ ಪೋ ಪೊಲೀಸ್ ಫೋರ್ಸ್ ಏನಿದೆ ಸಂಪೂರ್ಣವಾಗಿ ಒಂದು ಸನ್ನದ್ಧವಾಗಿ ಈಗ ಏನು ಅಲ್ಲಿ ನಿಂತಿರ್ತಕ್ಕಂಥ ದೃಶ್ಯಗಳು ಕೂಡ ತೋರಿಸ್ತಾ ಇದ್ದೀನಿ. ಇಡೀ ಪೊಲೀಸ್ ಸಿಬ್ಬಂದಿ ಸನ್ನದ್ಧವಾಗಿ ನಿಂತಿದ್ದಾರೆ. ಯಾಕಂದರೆ ಈ ಭಾಗದಿಂದ ಈ ಒಂದು ಏನು ಪ್ರತಿಭಟನಾಕಾರರಾಗಿರ್ಬೋದು ಅಥವಾ ಕಿಡಿಗೇಡಿ ಗುಂಪು ಯಾವುದೇ ಕಾರಣಕ್ಕೂ ಆ ಆ ಬದಿಗೆ ಹೋಗಬಾರ್ದು ಅಂತೇಳಿ ಒಂದು ಬಿಗಿ ಭದ್ರತೆಯನ್ನು ಅಲ್ಲಿ ಒಂದು ಕಡೆ ನಿಯೋಜಿಸಿದ್ದಾರೆ. ಮತ್ತೊಂದು ಕಡೆ ಏನಂದರೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ರಾಷ್ಟ್ರೀಯ ಹೆದ್ದಾರಿ ಮೇಲೆ ಕಳೆದ ಮೂರು ಗಂಟೆಗಳಿಂದ ನಿರಂತರವಾಗಿ ವಾಹನಗಳು ನಿಂತಲ್ಲೇ ನಿಂತ್ಕೊಂಡಿದ್ದಾವೆ. ನಿಂತಲ್ಲೇ ಏನು ವಾಹನಗಳು ನಿಂತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಸ್ತಬ್ಧಗೊಂಡಿರ್ತಕ್ಕಂಥದ್ದು ರಾಷ್ಟ್ರೀಯ ಹೆದ್ದಾರಿ. ಜೊತೆಗೆ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಚುನಪ್ಪ ಪೂಜಾರಿ ಕೂಡ ಈಗ ಈ ಒಂದು ಕ ಈ ಒಂದು ಕಲ್ಲು ತೂರಾಟ ಆದಂಥ ಘಟನಾ ಸ್ಥಳಕ್ಕೆ ಬಂದಿದ್ದಾರೆ. ಬಂದು ಇಲ್ಲಿ ರೈತರ ಜೊತೆ ಮಾತನಾಡ್ತಾ ಇದ್ದಾರೆ. ಕೆಲ ಕಿಡಿಗೇಡಿಗಳು, ಕೆಲ ರಾಜಕಾರಣಿಗಳು ಏನಂದರೆ ಈ ಹೋರಾಟದ ಹಾದಿ ತಪ್ಪಿಸೋದಕ್ಕೆ ಈ ರೀತಿಯ ಕೃತ್ಯಗಳು ಮಾಡ್ತಾ ಇದ್ದಾರೆ ಹೊರತಾಗಿ ರೈತರು ತಮ್ಮ ಚಳವಳಿಯನ್ನು ಶಾಂತಿಯುತವಾಗಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅಂಶವನ್ನು ಹೇಳ್ತಿರ್ತಕ್ಕಂಥದ್ದು ನಾನು ತೋರಿಸ್ತಾ ಇದ್ದೀನಿ. ಇದು ಪುನಾ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥ ಸರ್ವಿಸ್ ರಸ್ತೆಯಲ್ಲಿ ಈಗ ಅಲ್ಲಿ ಜಮಾವಣೆಗೊಂಡು ರೈತರ ಜೊತೆ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲಿಯೂ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಪೊಲೀಸರನ್ನ ಟಾರ್ಗೆಟ್ ಮಾಡಿ ಕಲ್ಲು ತೂರಾಟ ಮಾಡಿದ್ರಿಂದ, ಜೊತೆಗೆ ಪೊಲೀಸ್ ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಏನು ಪ್ರಮುಖವಾಗಿ ಇಲ್ಲಿ ಎಲ್ಲೂ ಕೂಡ ಪೊಲೀಸ್ ಸಿಬ್ಬಂದಿಗಳು ಕಾಣ್ತಾ ಇಲ್ಲ, ಕೇವಲ ಬೆರಳೆಣಿಕೆ ಪೊಲೀಸ್ ಸಿಬ್ಬಂದಿಗಳು ಮಾತ್ರ ನಿಂತಿರ್ತಕ್ಕಂಥದ್ದು. ಪೊಲೀಸರನ್ನು ಸುತ್ತುವರಿದು ಏನು ಕೂಗು ಹಾಕುವಂಥ ಕೆಲಸವನ್ನು ಕೂಡ ಈಗ ಮಾಡ್ತಿರ್ತಕ್ಕಂಥ ದೃಶ್ಯಗಳು ಕೂಡ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಪ್ರಮುಖವಾಗಿ ಪೂನಾ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಮತ್ತೆ ರೈತರು ಜಮಾ ಆಗ್ತಾ ಇದ್ದಾರೆ. ಮತ್ತೆ ರೈತರು ಜಮಾ ಆಗಿ ಏನು ನಾನು ತೋರಿಸ್ತಾ ಇದ್ದೀನಿ, ಪ್ರತಿಭಟನಾಕಾರರು ಒಂದು ಆಕ್ರೋಶ ಹೊರ ಹಾಕ್ತಿರ್ತಕ್ಕಂಥದ್ದು. ಏನು ಕಿಡಿಗೇಡಿ ಕಲ್ಲು ತೂರಾಟ ಮಾಡಿದ್ರು ಕೂಡ ಈ ಒಂದು ಹೋರಾಟ ದಾರಿ ತಪ್ಪಿಸೋ ಕೆಲಸ ಆಗ್ತಿದೆ ಅಂಥೇಳಿ ಒಂದು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಮೊದಲಿಗೆ ಇದೇ ಒಂದು ಮೇಲ್ಸೇತುವೆಯಿಂದ ಏನು ಕಲ್ಲು ತೂರಾಟ ನಡೆಯುವಂಥ ಕಲ್ಲು ತೂರಾಟ ಮಾಡಲಾಗುತ್ತೆ. ಆ ನಂತರ ಏನಂದರೆ ದಿಕ್ಕಾಪಾಲಾಗಿ ಪೊಲೀಸರು ಓಡಿದಂತ ಓಡು ಓಡುವಂಥದ್ದು. ಜೊತೆಗೆ ನಾನು ತೋರಿಸ್ತಾ ಇದ್ದೀನಿ ಕಲ್ಲುಗಳು ಬಿದ್ದಂಥ ಕಲ್ಲುಗಳನ್ನು ಕೂಡ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಕಲ್ಲುಗಳನ್ನು ತೂರ್ಲಾಯ್ತು ಅಂಥೇಳಿ. ಈ ರೀತಿಯ ಕಲ್ಲುಗಳನ್ನು ಕಲ್ಲುಗಳ ತೂರಾಟ ಮಾಡಿದ್ರಿಂದ ಈಗ ಪೊಲೀಸರಿಗೆ ಈಗ ಮುತ್ತಿಗೆ ಹಾಕಿ ಏನು ಆಕ್ರೋಶ ಹೊರ ಹಾಕ್ತಿರ್ತಕ್ಕಂಥ ದೃಶ್ಯಗಳನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಪೊಲೀಸರನ್ನ ಸುತ್ತುವರಿದು ಒಂದು ಆಕ್ರೋಶ ಹೊರ ಹೊರ ಹಾಕ್ತಾ ಇದ್ದಾರೆ. ಅಡಿಷನಲ್ ಎಸ್ ಪಿ ಕೂಡ ಏನು ಬೆಳಗಾವಿ ಅಡಿಷನಲ್ ಎಸ್ ಪಿ ಕೂಡ ಒಂದು ಸ್ಥಳಕ್ಕೆ ಬಂದಿದ್ದಾರೆ. ಜೊತೆಗೆ ರೈತ ಮುಖಂಡರ ಬಳಿ ಈಗ ಅವರು ಕೂಡ ತೆರಳ್ತಾ ಇದ್ದಾರೆ. ಅಂದರೆ ಏನು ಪುನಃ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ರಾಷ್ಟ್ರೀಯ ಹೆದ್ದಾರಿ ಮೇಲೆ ಈಗ ಪ್ರಕ್ಷುಬ್ಧವಾದಂಥ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥ.